ಪುರಾಣ ನನಗೆ ಹೇಳಬೇಡ ಸ್ತ್ರೀಯಳೇ.
ಹೆಣ್ಣಿನ ಸಲುವಾಗಿ ಎಂಥೆಂಥವರು ತಪವನ್ನು ಗೈದಿರುವ ವಿಚಾರ ನಿನಗೆ ಗೊತ್ತಿಲ್ಲವೇ?
ಅವರೆಲ್ಲರಾಗೆ ಕಾಮಾಂಧನ ನಾನಲ್ಲ ಮೇನಕ.
ಅವರೆಲ್ಲರ ಕಾಮಾಂಧರೆಂದು ಹೇಳಬೇಡ.
ಏತಕ್ಕೆ ಹೇಳಬಾರ ಸ್ತ್ರೀಯಳೇ?
ಹೆಣ್ಣನ್ನು ಸೋಲಿಸವರು ಯಾರೂ ಇಲ್ಲ.
ನಾನಿರುವನಲ್ಲ ಮೇನಕ.
ರಾಮ, ಹೇಳುವೆನು ಕೇಳು.
ಸ್ತ್ರೀಯಳೇ, ಅದು ಏನು ಚೆನ್ನಾಗಿ ಹೇಳು.
ಸೊಗಸು ತುಂಬಿದ ಹೆಣ್ಣು ರಸಪೂರ ಮಾವಿನ ಹಣ್ಣು, ಸೊಗಸು ತುಂಬಿದ ಹೆಣ್ಣು ರಸಪೂರ ಮಾವಿನ ಹಣ್ಣು, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ. ಬಾಬಾರೋ ನನ್ನ ರಾಜ, ನೀನೇನೆ ನನ್ನ ರೋಜ, ಬಾಬಾರೋ ನನ್ನ ಧೀರ, ನೀನಾದೆ ನನ್ನ ಶೂರ, ನಿನ್ನನ್ನು ಹಗಲಿನ ಇನ್ನೂ ಹೇಗೆ ಜೀವಿಸಲಿ, ನಿನ್ನನ್ನು ಹಗಲಿನ ಇನ್ನೂ ಹೇಗೆ ಜೀವಿಸಲಿ, ತಾಳೆನು ನಾ ಸಹಿಸೆನು ನಾ ಯೌವನದ ಭಾರ, ತಾಳೆನು ನಾ ಸಹಿಸೆನು ನಾ ಯೌವನದ ಭಾರ. ಸೊಗಸು ತುಂಬಿದ ಹೆಣ್ಣು ರಸಪೂರ ಮಾವಿನ ಹಣ್ಣು, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ. ಹೇ ಹೇ ಹೇ.
ಹತ್ತಿರ ಬಾ.
ನಿನ್ನ ಹತ್ತಿರ ನಾನು ಬರುವುದಿಲ್ಲ ಮೇನಕ.
ಕರೆದ ತಕ್ಷಣವೇ ಬಂದೇ ಅಲ್ಲ.
ನಾನು ಈ ಬರುವುದಿಲ್ಲ ಸ್ತ್ರೀಗಳೇ.
ಬಂದಿರುವೆ ಅಲ್ಲ.
ನಾನು ಬರುವುದಿಲ್ಲ ಮೇನಕ.
ಭಾರ್ಗವರಾಮ, ಚಿತ್ತವೆಂಬ ಆಕಾಶದಲ್ಲಿ ಹೃದಯವೆಂಬ ತೊಟ್ಟಿಲಲ್ಲಿ ಸಂಗೀತವೆಂಬ ನಾದವನ್ನಾಡಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸುವೆನು.
ಮೇನಕ,
ಎನ್ನ ಪ್ರೇಮವನ್ನು ಒಪ್ಪಿಕೋ ರಾಮ, ಕರಗಿಸಬೇಡ ಎನ್ನ ಪ್ರೇಮ.
ಆಹೇ ವಾಸವ, ಆಹೇ ಜಂಬಾರಿಯ ಮೋದ ಸಖಿ, ನೀನೆಂಥ ನೀಚ ಬುದ್ಧಿಯ ಆಧಾರದ ನಾಯಕೇ. ನಿನ್ನ ಮನದ ಕಾಮ ದಾಸೆಯನ್ನು ತ್ಯಜಿಸಿ ಎನ್ನ ಮೇಲಿರುವ ನಿನ್ನ ಅಜ್ಞಾನ ದಾಸೆಯಂ ಅಡಗಿಸಿ ಇನ್ನು ನೀನು ಮಾರನಾಟಕ್ಕೆ ಬಾ ಬಾ ಎಂಬ ಸದ್ದನ್ನಡಗಿಸಿ ಇಂಥ ಯಾವ ಕೆಟ್ಟ ಸುದ್ದಿಯನ್ನು ಉಚ್ಚರಿಸದೆ ಈ ನಿನ್ನ ನಾಲಿಗೆಗೆ ಬುದ್ಧಿಯಂ ಹೇಳು.
ಅಡಗಿಸಿ ಇಲ್ಲವಾದರೆ
ಸದ್ಗುಣ ಸಂಪನ್ನನಾದ ಈ ಮುನಿಕುಮಾರನು ನಿನ್ನ ನೀಚ ಪ್ರೀತಿಗೆ ವಶವಾಗಲಾರನು. ಈ ನಿನ್ನ ಕೆಟ್ಟ ಬುದ್ಧಿಯಂ ತೊರೆದ ಇಲ್ಲಿಂದ ಮರೆಯಾಗೋ.
ನಾನು ಬಿಡಲಾರೆ.
ಕಾಮ ಮದವೇರಿದ ಮಹಿಳೆ, ಮಾಡದಿರು ಎನ್ನ ಕೂಡ ರಗಳೇ.
ಭಾರ್ಗವರಾಮ, ಹಾಲು ಇದ್ದಾಗ ಹಬ್ಬ ಮಾಡಬೇಕು, ಯೌವನವಿದ್ದಾಗಲೇ ಸುಖವನ್ನು ಪಡೆಯಬೇಕು.
ಸ್ತ್ರೀಯಳೇ, ಹಾಲು ಇದ್ದಾಗ ಹಬ್ಬ ಮಾಡಬೇಕು, ಯೌವನವಿದ್ದಾಗ ಸುಖ ಪಡಬೇಕು. ಮೊದಲು ನಿನ್ನಂತ ಸ್ತ್ರೀಯರು ಪರಪುರುಷರಲ್ಲಿಗೆ ಬರುವುದನ್ನು ಬಿಡಬೇಕು.
ಮೊದಲು ಬಂದ ಹೆಣ್ಣನ್ನು ತೃಪ್ತಿಗೊಳಿಸುವುದು ನೀನು ಕಲಿಯಬೇಕು.
ನಾನು ನಿನ್ನನ್ನು ತೃಪ್ತಿಗೊಳಿಸುವುದಿಲ್ಲ ಮೇನಕ.
ರಾಮ, ಭಾರ್ಗವ,
ಸ್ತ್ರೀಯಳೇ, ಮೇನಕ,
ಒಮ್ಮೆ ಮನಸ್ಸು ಮಾಡಿ ನೋಡು.
ನೀನು ಸುಮ್ಮನೆ ಮನಸ್ಸು ಮಾಡಿ ನಿನ್ನ ಅಂತಃಪುರಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ಕೂಡಲಾರೆ, ನಾನು ಕೇಳುವುದಿಲ್ಲ.